Hi guys, welcome to Sukanya vlogs. ಬನ್ನಿ, ಇವತ್ತು ಒಂದು ಬ್ಲೌಸ್ ಪೀಸ್ ಮೇಲೆ ವರ್ಕ್ ಮಾಡಲಿಕ್ಕೆ ಯಾವ ಥರ ಮಾರ್ಕ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮೊದಲಿಗೆ ಒಂದು ಮೀಟರಷ್ಟು ಆಪಟ್ಟು ಕ್ಲಾತ್ ತೊಗೊಂಡಿದ್ದೀನಿ. ಇದು ಕಲರ್ ಬ್ಲೂ ಕಲರ್ ಬಂದಿದೆ ನೋಡಿ. ಇದು ಸೀರೆಗೆ ಮ್ಯಾಚಿಂಗು ನಾವು ಸಿಗುತ್ತೆ, ಪ್ಲೈನ್ ಪೀಸ್ಗಳು ಸಿಗುತ್ತೆ, ಅದಕ್ಕೆ ವರ್ಕ್ ಮಾಡಿಸ್ಕೋಬೋದು. ಬ್ಲೌಸ್ಗಳು ಹಳೆವೆಲ್ಲ ಟೈಟಾಗಿರ್ತವೆ, ಇಲ್ಲ ಸೀರೆಗಳು ಚೆನ್ನಾಗಿದ್ದು ಬ್ಲೌಸ್ಗಳು ಟೈಟಾಗಿ ಇಲ್ಲ ವರ್ಕ್ ಮಾಡಿಸ್ದಿರ ಇದ್ದು, ಇವಾಗೆಲ್ಲ ವರ್ಕ್ ಬ್ಲೌಸ್ಗಳೇ ಅಲ್ವಾ. ನೋಡಿ, ಈ ಥರ ಪ್ಲೈನ್ ಸಿಗುತ್ತೆ ಮ್ಯಾಚಿಂಗು, ತಗೊಂಡು ಹಾಕ್ಸ್ಕೋಬೋದು. ನೋಡಿ, ವರ್ಕ್ ನಮ್ಗೆ ಯಾವುದು ಇಷ್ಟ ಆದರೆ ಅದು ಹಾಕ್ಸ್ಕೊಂಡು ಇವಾಗ ಹೊಲ್ ಹೊಲ್ಸ್ಕೋಬೋದು. ಮೊದಲಿಗೆ ಸಣ್ಣ ಇರೋರಿಗೆ ಒಂಚೂರು ಹೆಚ್ಚು ಕಮ್ಮಿ ಆಗಿರುತ್ತೆ ರೇಷನ್ಸ್, ಆವಾಗ ದಪ್ಪ ಇರೋ ಆದರೆ ಅದು ಹಳೇದು ವೇಸ್ಟ್ ಆಗುತ್ತಲ್ವ, ಸೀರೆನೂ ವೇಸ್ಟ್ ಆಗೋಗುತ್ತೆ. ನೋಡಿ, ಈ ಥರ ಒಂದು ಎರಡು ಮೂರು ಕಲರ್ಸು ಬ್ಲೌಸ್ಗಳು ಮ್ಯಾಚಿಂಗ್ ಹೊಲ್ಸ್ಕೋಬೋದು. ಒಂದು ಹೊಲ್ಸ್ಕೊಂಡ್ರೆ ಅದಕ್ಕೆ ನಮ್ಗೆ ಬೇಕಿರೋವಂಥ ಎಂಬ್ರಾಯ್ಡಿಂಗ್ ಎಲ್ಲ ಹಾಕ್ಸ್ಕೊಂಡು ಹೊಲ್ಸ್ಕೊಂಡ್ರೆ ಬೇರೆ ಯಾವುದಕ್ಕಾದ್ರೂ ಸೂಟ್ ಆಗುತ್ತೆ. ನೋಡಿ, ಬ್ಲೌಸ್ ಇದು ಮೆಜರ್ ಬ್ಲೌಸ್ ಕೊಟ್ಟಿದ್ದಾರೆ. ಬ್ಲೌಸ್ ಲೆಂತ್ ಬಂದುಬಿಟ್ಟು ಹದಿನೈದು ರೆಡಿ ಇದೆ. ನಾನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಹದಿನಾರು ಇಂಚ್ ತೊಗೊತಾ ಇದ್ದೀನಿ. ಮಾರ್ಕಿಂಗ್ ಮಾಡೋ ಮೆಥಡು ನೋಡ್ಕೊಳ್ಳಿ ಒಂದು ಸಲ. ನೋಡಿ, ಹಂಗೆ ಸೊಂಟದ ಅಳತೆ ನೋಡ್ತಾ ಇದ್ದೀನಿ, ಮೂವತ್ತೆರಡು ಬಂದಿದೆ. ಲೆಂತ್ ಬಂದುಬಿಟ್ಟು ಹದಿನೈದು ರೆಡಿ ಇದೆ, ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀವಿ. ಸೊಂಟದ ಅಳತೆ ಬಂದುಬಿಟ್ಟು ಮೂವತ್ತೆರಡು ರೆಡಿ ಇದೆ. ಅದು ಎಕ್ಸ್ಟ್ರಾ ನಾವು ಕಟ್ಟಿಂಗ್ ಮಾಡುವಾಗ ಎಲ್ಲ ಎಕ್ಸ್ಟ್ರಾ ತೊಗೋಬೇಕು. ಇವಾಗ ಸಹ ನಾವು ಮಾರ್ಕಿಂಗ್ ಮಾಡ್ತಾ ಇರೋದಷ್ಟೇ, ವರ್ಕ್ ಮಾಡಲಿಕ್ಕೆ ಅಂತೇಳಿ ಮಾರ್ಕಿಂಗ್ ಮಾಡ್ತಾ ಇರೋದು. ಇವಾಗ ಚೆಸ್ಟು ಅಷ್ಟೇ ರೆಡಿ ಹತ್ತಿದೆ, ನಾವು ಹನ್ನೆರಡು ಇಂಚ್ ತೊಗೋಬೇಕಾಗತ್ತೆ. ನಾವು ಇಷ್ಟು ಮಾತ್ರ ಹಿಂದೆ ನೆಕ್ಕು ಮುಂದೆ ನೆಕ್ಕು ಲೆಂತು ಚೆಕ್ ಮಾಡಿಕೊಂಡ್ರೆ ಸಾಕು. ಮಾರ್ಕ್ ಮಾಡಿ ವರ್ಕ್ ಕೊಡೋಕ್ಕೆ. ವರ್ಕ್ ಕೊಟ್ಟಾದಮೇಲೆ ಮತ್ತೆ ಕಟ್ ಮಾಡಬೇಕಲ್ವ, ಆವಾಗ ನಾವು ಎಷ್ಟು ತಗೊಳ್ಳೋದು ಅಂತ ಎಲ್ಲ ತೋರಿಸ್ತೀನಿ. ನೋಡಿ, ಇವಾಗ ಹದಿನಾರು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸ್ಕೇಲ್ ಇರೋದ್ರಿಂದ ಸ ತುಂಬ ಹೆಲ್ಪ್ ಆಗುತ್ತೆ. ನಾವು ಎರಡೆರಡು ಸಲ ಮಾರ್ಕ್ ಮಾಡೋಷ್ಟಿಲ್ಲ, ಸ್ಕೇಲು ಚೇಂಜ್ ಮಾಡೋಷ್ಟಿರಲ್ಲ, ಸಿಂಗಲ್ದಾದರೆ ಸ್ಟ್ರೈಟ್ದಾದರೆ. ಈ ಥರ ಎಲ್ ಸ್ಕೇಲ್ ಇದ್ದರೆ ಇದೆಲ್ಲ ಬೆನಿಫಿಟ್ಸ್ ಇರುತ್ತೆ. ನೋಡಿ, ಒಂದೇ ಸಲ ನೆಕ್ ಹತ್ರನೂ ತೊಗೋಬೋದು, ಹಂಗೆ ಡೀಪು ತಗೋ ಚೆಕ್ ಮಾಡ್ಕೋಬೋದು. ನಮಗೆ ಡೀಪು ಎಷ್ಟು ಬೇಕು ಅಂತ ಮಾರ್ಕ್ ಮಾಡ್ಕೋಬೋದು. ನೋಡಿ, ನೆಕ್ ಬಂದು ಮೂರು ಇಂಚು, ಶೋಲ್ಡರ್ ಮೂರು ಇಂಚು ಇಟ್ಕೊತಾ ಇದ್ದೀನಿ, ಒಂಚೂರು ದಪ್ಪ ಇರೋರಿಗೆ ಅಂತೇಳ್ಬಿಟ್ಟು. ನೋಡಿ, ಬ್ಲೌಸ್ ನೋಡಿದ ತಕ್ಷಣ ನಿಮಗೂ ಅರ್ಥ ಆಗಿರತ್ತೆ. ಇವಾಗ ಡೀಪ್ ಬಂದು ಹತ್ತುವರೆನೇ ಸಾಕು ಅಂತೇಳಿದ್ದಾರೆ, ನಮಗೆ ಹತ್ತುವರೆನೇ ಇಡ್ತಾಯಿದ್ದೀನಿ.
ಈ ಥರ ಬ್ಲೌಸ್ ಪೀಸ್ಗಳು ಪ್ಲೈನಲ್ಲೂ ಸಿಗುತ್ತೆ, ಸ್ವಲ್ಪ ಹೂವು ಇರೋದು ವರ್ಕನ್ನು ಸಿಗುತ್ತೆ. ಒಂದು ನಾಲ್ಕೈದು ಹೊಲ್ಸ್ಕೊಂಡ್ರೆ ಯಾವುದಕ್ಕೆ ಬೇಕಾದ್ರೂ ಸೂಟ್ ಆಗುತ್ತೆ. ಒಂದೇ ಬ್ಲೌಸಲ್ಲಿ ಸ್ವಲ್ಪ ಮಿಕ್ಸ್ಡ್ ಕಲರ್ಸ್ ಹಾಕಿ ವರ್ಕ್ ಮಾಡಿಸ್ಕೊಂಡ್ರೆ ಎರಡು ಮೂರು ಸ್ಯಾರೀಸ್ಗೂ ವರ್ಕ್ ಆಗುತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಡೋದ್ರಿಂದ ಅವರು ನೀಟಾಗಿ ಅಲ್ಲೇ ಹಾಕ್ತಾರೆ ವರ್ಕು. ನಮಗೆ ಎಷ್ಟು ಬೇಕು ಅಂತ ನಮ್ಗೆ ಐಡಿಯಾ ಇರುತ್ತಲ್ವ. ಈ ವರ್ಕ್ ಮಾಡೋರಿಗೆ ಕೆಲವ್ರು ಹಂಗೆ ಬ್ಲೌಸ್ ಕೊಟ್ಬಿಟ್ಟಿರ್ತಾರೆ, ಅವ್ರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಫಾಸ್ಟಾಗಿ ಕೆಲಸ ಮಾಡಬೇಕಂತೇಳಿ ಎಲ್ಲೆಂದರೆ ಎಲ್ಲ ಹಾಕ್ಬಿಡ್ತಾರೆ. ಅದು ಮತ್ತು ಸ್ಟಿಚಿಂಗ್ ಮಾಡುವಾಗ ನಮಗೆ ಕಷ್ಟ ಆಗುತ್ತೆ ಟೈಲರ್ಗಳಿಗೆ, ಮತ್ತು ಪೀಸ್ ಕಟ್ಕೋಬೇಕಾಗತ್ತೆ. ಅದರಲ್ಲೂ ಸ್ಟ್ರೈಟ್ ಲೈನ್ ಹಾಕಲ್ಲ, ಹೆಂಗಂದರೆ ಹಂಗೆ ಹಾಕ್ಬಿಡ್ತಾರೆ ಅಡ್ಡ ಲೈನು ಅಂತ. ನೋಡಿ, ಈ ಥರದ್ದೊಂದು ಸ್ಟೂಲ್ ಇದ್ದರೆ ಇದರಲ್ಲಿ ನೋಡಿ ಈ ಥರ ಇವಾಗ ನಾವು ಒಂದು ಸೈಡೇ ಇವಾಗ ಮಾರ್ಕ್ ಮಾಡಿರೋದು, ಇನ್ನೊಂದು ಸೈಡು ನೋಡಿ ಮಾರ್ ಒಂದು ಸೈಡ್ ಮಾರ್ಕ್ ಮಾಡಿರೋದ್ರ ಮೇಲೇ ನಾವು ಎಳೆದ್ರೆ ಇದರಲ್ಲಿ ಮಾರ್ಕ್ ಬೀಳುತ್ತೆ ಕೆಳಗಡೆಗೆ. ನಾವು ಓಪನ್ ಮಾಡಿ ನೋಡಿದಾಗ ಆ ಕಡೆಯೂ ಮಾರ್ಕ್ ಬಿದ್ದಿರುತ್ತೆ, ನಮ್ಗೆ ಈಸಿ ಆಗುತ್ತೆ, ಫಾಸ್ಟಾಗಿ ಕೆಲಸ ನಡೆಯುತ್ತೆ. ಆ ಹೋಲ್ಸ್ ಥರ ಮಾರ್ಕ್ ಬಿದ್ದಿರುತ್ತೆ ಈ ಸೈಡು ನೋಡಿ, ಕಾಣಿಸ್ತಾ ಇದೆ ನೋಡಿ, ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ನೋಡಿ ಇಲ್ಲಿ ಮಾರ್ಕ್ ಕಾಣ್ತಾ ಇದೆ. ಅದೇ ಮಾರ್ಕ್ ಮೇಲೆ ನಾವು ಕೈಯಲ್ಲಿ ಲೈನ್ ಎಳ್ಕೊಂಬಿಡ್ಬೋದು, ಇಲ್ಲ ಈ ಥರ ಸ್ಕೇಲ್ ಸಪೋರ್ಟ್ ತಗೊಂಡು ಮಾರ್ಕ್ ಮಾಡ್ಕೋಬೋದು. ಈ ಚಾಕ್ ಪೀಸು ಪಿಂಕ್ ಚೆನ್ನಾಗಿ ಕಾಣಿಸುತ್ತೆ ಇದ್ರ ಮೇಲೆ ಅಂತ ಎತ್ಕೊಂಡ್ರೆ ಅದು ಲೈಟ್ ಕಲರೇ ಗೊತ್ತಾಗ್ತಾಯಿದೆ ನೋಡಿ. ಇಲ್ಲೂ ಅಷ್ಟೇ ನಾವು ಒಂದು ಸೈಡು ಮೂರು ಇಂಚ್ ತೊಗೊಂಡಿದ್ದೀವಲ್ಲ, ಇನ್ನೊಂದು ಸೈಡು ಅಷ್ಟೇ ಮೂರು ಇಂಚ್ ತೊಗೋಬೇಕು. ಅಲ್ಲಿಗೆ ಒಟ್ಟಾರೆ ನೆಕ್ ಬಂದುಬಿಟ್ಟು ಆರು ಇಂಚು ತೊಗೊಂಡಿದ್ದೀವಿ, ಹಂಗೆ ಡೀಪ್ ಬಂದುಬಿಟ್ಟು ಹತ್ತುವರೆ ತೊಗೊಂಡಿದ್ದೀವಿ. ಅಲ್ಲೂ ಅಷ್ಟೇ ಆರು ಇಂಚಿನೇ ಮಾರ್ಕ್ ಮಾಡ್ತಾಯಿರೋದು ನೋಡಿ. ಇಷ್ಟೆಲ್ಲ ಮಾರ್ಕ್ ಮಾಡಿ ಕೊಟ್ಟರೆ ಅವ್ರಿಗೆ ಅಲ್ಲೇ ಹಾಕ್ತಾರೆ. ಅವಾಗ ನಾವು ಈ ಎಷ್ಟು ಡೀಪ್ಗೆ ಮಾರ್ಕ್ ಮಾಡಿದ್ದೀವೋ ಅಷ್ಟರಲ್ಲೇ ವರ್ಕ್ ಮಾಡ್ತಾರೆ. ಹಿಂಗೆ ಮಾಡೋದು ಒಳ್ಳೆಯದು. ಇಲ್ಲಾಂದರೆ ಕೆಲವರು ಕಮ್ಮಿ ಡೀಪ್ ಮಾಡಿಬಿಡ್ತಾರೆ, ಜಾಸ್ತಿ ಬ್ರಾಡ್ ಮಾಡಿಬಿಡ್ತಾರೆ. ಆ ಕಸ್ಟಮರ್ ಟೇಸ್ಟ್ ಅವ್ರಿಗೆ ಗೊತ್ತಿರಲ್ಲ, ಅವರ ವರ್ಕ್ ಮಾಡಿಕೊಟ್ಬಿಡ್ತಾರೆ ಅಷ್ಟೇ. ಮತ್ತು ಟೈಲರ್ ಟೈಲರ್ ಹೊಲಿದ್ರೆ ಅವರು ಮತ್ತು ಇದು ಹಿಂಗಿದೆ ಹಂಗಿದೆ ಅಂತ ಹೆಸ್ರುಗಳಿಡ್ತಾರಲ್ವ, ಅದಕ್ಕೆ ನಮಗೆ ಕೊಟ್ಟರೆ ನಾವು ಮಾರ್ಕ್ ಮಾಡಿ ಮತ್ತೆ ರಿಟರ್ನ್ ಕೊಡ್ತೀವಿ ವರ್ಕ್ ಮಾಡೋರಿಗೆ. ವರ್ಕ್ ಮಾಡಾದಮೇಲೆ ಮತ್ತೆ ತಂದು ಮಾ ಕಟ್ಟಿಂಗ್ ಮಾಡಿ ಮತ್ತೆ ಸ್ಟಿಚ್ ಮಾಡ್ತೀವಿ.
ನೋಡಿ, ಹಿಂದೆ ಇದು ಮಾರ್ಕಿಂಗ್ ಆಯಿತು, ಹಿಂದೆ ಡೀಪು ಎಷ್ಟು ಮಾರ್ಕಿಂಗ್ ಆಯಿತು. ಇವಾಗ ಫ್ರಂಟ್ಗೆ ಎಲ್ಲಿ ಬರುತ್ತೆ ಅಂತ ಅದು ಒಂದು ಸಲ ನೋಡ್ಕೊಳ್ಳಿ ಡೀಪಾಗಿ. ಫ್ರಂಟ್ ಪೀಸು ಎಲ್ಲಿ ಹಾಕ್ಕೋಬೇಕು ಅನ್ನೋದು. ನಾವಿವಾಗ ಸ್ಟ್ರೈಟ್ ಲೈನ್ ಬರೋ ಥರನೇ ಹಾಕ್ತಾ ಇರೋದು. ಈ ಬ್ಲೌಸು ನಾವು ಸ್ಟಿಚ್ ಮಾಡಿರೋದೇ ನೋಡಿ. ಅವ್ರು ಸಿಂಪಲ್ ವರ್ಕ್ ಕೇಳಿದ್ದಾರೆ, ಆ ಥರ ಸಿಂಪಲ್ಲಾಗೇ ಇರಲಿ ಅಂತೇಳ್ಬಿಟ್ಟು. ಮುಂದೆ ಏಳು ಇಂಚಿದೆ ರೆಡಿ. ಹಾಗೆ ಸ್ಲೀವು ಚೆಕ್ ಮಾಡ್ಕೊತಾ ಇದ್ದೀನಿ ನೋಡಿ, ಹತ್ತು ಕಾಲಿದೆ ನೋಡಿ. ಹಿಂದೆದು ಮಾರ್ಕ್ ಮಾಡಿದ್ದಾಗಿತ್ತಲ್ವ, ಅಲ್ಲಿ ಆಮ್ ಡೌನ್ ಬರೋ ಹತ್ರ ಮುನ್ ಸೈಡಿಗೆ ಮಾಡ್ಕೋಬೇಕು. ಅಂದರೆ ರೆಟ್ಟೆಗೆ ನಮಗೆ ಎಷ್ಟು ಬರಬೇಕಂತ ಒಂದು ಸಲ ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ, ಆಮ್ ಡೌನ್ ಬಂದಿರುತ್ತಲ್ವ, ಆ ಸೈಡ್ ತೊಗೋಬೇಕಾಗತ್ತೆ. ನೋಡಿ, ವೀಡಿಯೋದಲ್ಲಿ ಕ್ಲಾತ್ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಕ್ಲಾತ್ ಏನು ಆ ಕಡೆ ಈ ಕಡೆ ಚೇಂಜ್ ಮಾಡ್ತಾನೆ ಇಲ್ಲ, ಒಂದೇ ಫೋಲ್ಡಿಂಗಲ್ಲೇ ಹಿಂದೆ ಪೀಸ್ ತೊಗೊಂಡಿದ್ದೀನಿ ಫಸ್ಟು, ಮತ್ತು ಮುಂದೆ ತೊಗೊತಾ ಇದ್ದೀನಿ ನೋಡಿ. ಇದಕ್ಕೂ ಅಷ್ಟೇ ಮೂರುವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು, ಅರ್ಧ ಇಂಚು ಯಾಕಂದರೆ ಅಲ್ಲಿ ಕೋರ ಬಂದಿರುತ್ತೆ, ಅದು ಎಕ್ಸ್ಟ್ರಾ ವೇಸ್ಟ್ ಕ್ಲಾತು, ಅದು ಬಿಟ್ಬಿಟ್ಟು ನಾವು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ಫ್ರಂಟ್ಗೆ ಅಂತ ಇವಾಗ ಶೇಪ್ ಎಳಿತಾ ಇದ್ದೀನಿ. ಫ್ರಂಟು ಬ್ಯಾಕ್ ಅಂತ ನಾವು ಒಂದು ಲೆಟ್ರ್ ಬರೆದ್ರೂ ಸಾಕು, ಅವ್ರಿಗೆ ಐಡಿಯಾನೇ ಬರುತ್ತೆ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತೇಳ್ಬಿಟ್ಟು. ಫ್ರಂಟ್ಗೂ ಬ್ಯಾಕ್ಗೂ ಅಷ್ಟೇ ಆರ್ಮ್ ಶೇಪ್ ತೆಗೆದುಬಿಡೋಣ. ನೋಡಿ, ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಹಿಂದೆದು ಆಯಿತು ಮುಂದೆದು ಆಯ್ತಲ್ವ. ಇವಾಗ ನಾವು ರೆಟ್ಟೆಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಸ್ಟ್ರೈಟ್ ಲೈನೇ. ಸೆಂಟ್ರಿಗೆ ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ಬಟ್ಟೆ ಅಗಲನೂ ಬರುತ್ತೆ, ದಪ್ಪ ಇರೋರಿಗೆ ಪೀಸ್ ಕಟ್ಟೋಷ್ಟೇ ಇರೋಲ್ಲ ಈ ಥರ ಕ್ಲಾತ್ ತೊಗೊಂಡ್ರೆ. ಸ್ಟ್ರೈಟ್ ಲೈನ್ ಬರೋದ್ರಿಂದ ರಿಂಕಲ್ಸ್ ಏನು ಬರಲ್ಲ, ನಾರ್ಮಲಾಗಿ ಕೂತ್ಕೊಳ್ಳುತ್ತೆ ಇದು ಸ್ಲೀವ್ ಬಂದುಬಿಟ್ಟು.
ನಾನು ಹನ್ನೆರಡು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ, ಯಾಕಂದರೆ ಕೆಳಗಡೆ ಒಂದು ಅರ್ಧ ಇಂಚು ಮೇಲೇ ಅವರು ವರ್ಕ್ ಮಾಡೋದು. ಅರ್ಧ ಇಂಚು ಬಿಟ್ಬಿಟ್ಟು ವರ್ಕ್ ಮೇಲೆ ಮಾರ್ಕ್ ಮಾಡ್ತಾರೆ, ಅರ್ಧ ಇಂಚ್ ಮೇಲೆ ವರ್ಕ್ ಮಾಡ್ತಾರೆ. ಅದಕ್ಕೆ ನಾವು ಒಂದು ಅರ್ಧ ಇಂಚಷ್ಟು ಕೆಳಗಡೆ ಲೈನ್ ಹಾಕಿ ಬಿಟ್ಬಿಡಬೇಕು. ಸೆಂಟ್ರ್ ಪಾಯಿಂಟ್ಗೆ ಅಂತ ಮಾರ್ಕ್ ಮಾಡಿಬಿಟ್ರೆ ವರ್ಕ್ ಮಾಡಲಿಕ್ಕೆ ಆರಾಮ ಅನಿಸುತ್ತೆ. ನೋಡಿ, ರೆಟ್ಟೆ ಸೆಂಟ್ರ್ ಪಾಯಿಂಟ್ ನೋಡಿದ್ವಲ್ಲ, ಆ ಕಡೆ ಈ ಕಡೆ ಸ್ಲೀವ್ಗೆ ಅಂತ ಎಷ್ಟು ಬೇಕು ಅಂತ ಒಂದು ಮಾರ್ಕ್ ಮಾಡಿಬಿಟ್ರೆ ಆರಾಮಿರುತ್ತೆ. ಅವರು ಅಷ್ಟರಲ್ಲೇ ವರ್ಕ್ ಮಾಡಿಕೊಡ್ತಾರೆ, ನಮಗೆ ಕಟ್ಟಿಂಗು ಈಸಿ ಇರುತ್ತೆ, ಸ್ಟಿಚಿಂಗು ಈಸಿ ಇರುತ್ತೆ. ನೋಡಿ, ಈ ಥರ ಎಲ್ಲ ಮಾರ್ಕಿಂಗ್ ಆಯ್ತಲ್ವ, ರೆಟ್ಟೆಗೂ ಆಯಿತು, ಹಿಂದೆ ಮುಂದೆನೂ ಎಲ್ಲ ಆಯಿತು. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಇದ್ರ ಮೇಲೆ ನಮಗೆ ಯಾವ ವರ್ಕ್ ಬೇಕೋ ಅದು ಮಾಡಿಸ್ಕೊಳ್ಳೋದು ಇನ್ನಷ್ಟೇ. ಕಾಂಬಿನೇಷನ್ ನೋಡಿಕೊಂಡು ಸ್ಯಾರಿ ಕಾಂಬಿನೇಷನ್ನು ವರ್ಕ್ ಕೊಡೋದೇ ಇದು. ಇವಾಗ ವರ್ಕ್ ಆದಮೇಲೆ ಒಂದು ಫೋಟೋ ಕಳಿಸ್ತೀನಿ.